ಕರ್ನಾಟಕದಲ್ಲಿ ಹೊಸ ಮನ್ವಂತರ ಸೃಷ್ಟಿಸಿರೋ ಮದುವೆ ಇದು. ತಾಳಿ ಕಟ್ಟೋ ವೇಳೆ ವರ ಇಷ್ಟ ಇಲ್ಲ ಅಂತ ವಧು ಹೇಳ್ತಾರೆ. ಮಂಟಪದಲ್ಲಿ ಮದುವೆಯನ್ನ ನಿರಾಕರಿಸಿದ ಬಗ್ಗೆ ಪರ ವಿರೋಧದ ಒಂದು ಚರ್ಚೆ ನಡೆಯುತ್ತೆ. ಮೂರು ತಿಂಗಳ ಹಿಂದೆ ನಿಶ್ಚಿತಾರ್ಥ ಆಗಿದ್ದ ಮದುವೆ ಇದು. ಮುರಿದು ಬಿದ್ದ ಪಲ್ಲವಿ ಹಾಗೂ ಶಿಕ್ಷಕ ವೇಣುಗೋಪಾಲ್ ಮದುವೆ ಇದು. ತಾಳಿ ಕಟ್ಟೋ ವೇಳೆಯಲ್ಲಿ ತಾಳಿ ಕಟ್ಸ್ಕೊಳ್ಳೋದಕ್ಕೆ ನಿರಾಕರಿಸಿದ ಆ ಯುವತಿ ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ನಡೀತಿದ್ದಂತಹ ವಿವಾಹ ಕಾರ್ಯಕ್ರಮ ಇದು. ಪೊಲೀಸರ ಮಧ್ಯಸ್ಥಿಕೆಯಲ್ಲಿ ಪ್ರಿಯಕರನ ಜೊತೆ ನವವಧು ಹೊರಟಾಗಿದ್ದಾರೆ. ಮಗಳ ಇಷ್ಟದಂತೆ ಪ್ರಿಯಕರ ರಘು ಜೊತೆ ಮದುವೆ ಮದುವೆ ಮಾಡಿದ ಪೋಷಕರು ಹಾಸನದ ಗಣಪತಿ ದೇವಸ್ಥಾನದಲ್ಲಿ, ಅಂದ್ರೆ ಆದಿಚುಂಚನಗಿರಿ ಕಲ್ಯಾಣ ಮಂಟಪ ಏನಿದೆಯೋ ಅದರ ಬಳಿ ಇರ್ತಕ್ಕಂಥ ಗಣಪತಿ ದೇವಸ್ಥಾನದಲ್ಲಿ ಪಲ್ಲವಿ ಹಾಗೂ ರಘು ವಿವಾಹ ನಡೆಯುತ್ತೆ. ಅಷ್ಟಕ್ಕೂ ಏನೇನಾಯ್ತು ಅನ್ನೋದ್ರ ಒಂದು ವಿಜುವಲ್ ಇದೆ, ನೋಡ್ಕೊ ಬರೋಣ ಬನ್ನಿ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ನಿನ್ನೆ ನಡೆದಂತಹ ಒಂದು ಮದುವೆ. ಹಾಸನ ಜಿಲ್ಲೆಯಲ್ಲಿ ತಲ್ಲಣಗೊಳಿಸಿದ ವಿವಾಹ ಕೊನೆಗೂ ಗಣೇಶನ ಮುಂದೆ ಸುಖಾಂತ್ಯ ಕಂಡಿದೆ. ಆಲೂರು ತಾಲೂಕಿನ ಸರ್ಕಾರಿ ಶಾಲೆಯ ಶಿಕ್ಷಕರಾದ ಜಿ ವೇಣುಗೋಪಾಲ್ ಅವರೊಂದಿಗೆ ಹಾಸನ ಹೊರವಲಯದ ಬೋನಹಳ್ಳಿಯ ಪಲ್ಲವಿಯ ಮದುವೆ ಮೂರು ತಿಂಗಳ ಹಿಂದೆ ನಿಶ್ಚಯ ಆಗಿತ್ತು. ಅದರಂತೆ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಆಗುತ್ತೆ. ಮುಹೂರ್ತದ ಮೂಲಕ ಗುರುವಾರದಿಂದ ಅಂದ್ರೆ ಮೊನ್ನೆಯಿಂದ ಕಲ್ಯಾಣ ಮಂಟಪದಲ್ಲಿ ಎಲ್ಲಾ ಶಾಸ್ತ್ರಗಳು ಕೂಡ ನಡೆಯುತ್ತೆ. ರಾತ್ರಿ ಕೂಡ ನಡೆಯುತ್ತೆ, ನಂತರ ಬೆಳಗಿನ ಒಂದು ಶಾಸ್ತ್ರಗಳೇನಿದೆ ಅದು ಕೂಡ ನಡೆಯುತ್ತೆ. ನಂತರ ಇನ್ನೇನು ಆ ಶಿಕ್ಷಕ ವೇಣುಗೋಪಾಲ್ ಎಲ್ಲರ ಸಮ್ಮುಖದಲ್ಲಿ ತಾಳಿ ಕಟ್ಟಬೇಕು ಅನ್ನೋಷ್ಟರಲ್ಲಿ ವಧು ಪಲ್ಲವಿ ಈ ಮದುವೆ ನನಗೆ ಇಷ್ಟ ಇಲ್ಲ, ನನಗೆ ಯಾಕೋ ಭಯ ಆಗ್ತಿದೆ ಅಂತ ಆರಂಭದಲ್ಲಿ ಹೇಳ್ತಾರೆ. ಯಾಕೆ ಏನಾಯ್ತು ಅಂತ ಅಲ್ಲಿ ಇರುವಂತವರೆಲ್ಲ ಕೇಳಿದಾಗ ಆಕೆ ನಾನು ರಘು ಅನ್ನೋವರನ್ನ ಪ್ರೀತಿ ಮಾಡಿದ್ದೀನಿ, ಆತನನ್ನೇ ಮದುವೆ ಆಗ್ತೀನಿ ಅಂತ ಎಲ್ಲರ ಮುಂದೆ ಹೇಳ್ಕೊಳ್ತಾರೆ. ಸತತ ಎಂಟು ಹತ್ತು ಗಂಟೆಗಳ ಕಾಲ ರಾಜಿ ಸಂಧಾನ ನಡೆಯುತ್ತೆ ಅಲ್ಲಿ. ಎಂಟು ಹತ್ತು ಗಂಟೆಗಳ ಕಾಲ ರಾಜಿ ಸಂಧಾನ ಅಲ್ಲಿ ನಡೆಯುತ್ತೆ. ಎಲ್ಲರೂ ರಾಜಿ ಮಾಡೋದಕ್ಕೆ ಮಾ ಅಂದ್ರೆ ಎಲ್ಲರೂ ಮಾತಾಡ್ತಾರೆ, ಯಾಕೆ ಏನು ಎತ್ತ ಅಂತ. ನಂತರ ಪೊಲೀಸರು ಕೂಡ ಆ ಕಲ್ಯಾಣ ಮಂಟಪಕ್ಕೆ ಬಂದು ಮಧ್ಯಸ್ಥಿಕೆ ವಹಿಸಿ ಆಕೆಯ ಮನವೊಲಿಸುವಂತ ಪ್ರಯತ್ನ ಕೂಡ ಮಾಡ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಆಕೆಯ ನಿರ್ಧಾರವನ್ನ ಆಕೆ ಬದಲಾಯಿಸೋದಿಲ್ಲ. ನಂತರ ಇವರ ಇಚ್ಛೆಯಂತೆ ಆದಿಚುಂಚನಗಿರಿ ಆ ಕಲ್ಯಾಣ ಮಂಟಪ ಏನಿದೆ, ಕಲ್ಯಾಣ ಮಂಟಪದ ಪಕ್ಕದಲ್ಲಿ ಇರ್ತಕ್ಕಂಥ ಗಣೇಶ ದೇವಸ್ಥಾನದಲ್ಲಿ ಎಲ್ಲರೂ ಸೇರಿ ಆಕೆಯನ್ನ ಅರ ಆ ರಘು, ನೀವು ದೃಶ್ಯದಲ್ಲಿ ಗಮನಿಸ್ತಿದ್ದೀರಿ ನೋಡಿ, ರಘು ಜೊತೆ ಪ್ರೀತಿ ಮಾಡಿರ್ತಕ್ಕಂಥ ಹುಡುಗನೊಂದಿಗೆ ಮದುವೆ ಮಾಡಿಸ್ಕೊಡ್ತಾರೆ. ಇದು ನಡೆದಂಥ ವಿಚಾರ. ಎಸ್, ವಿಶೇಷ ಮದುವೆಗೆ ಹಾಸನ ಸಾಕ್ಷಿಯಾಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಇದುವರೆಗೂ ಯಾವುದೇ ಒಂದು ಮದುವೆ ಈ ರೀತಿ ಆಗಿದ್ದು ನಾವು ಸಿನಿಮಾದಲ್ಲಿ ನೋಡಿದ್ದೀವಿ. ಆದ್ರೆ ನೇರವಾಗಿ ಈ ರೀತಿಯ ಒಂದು ಘಟನೆ ಆಗಿರುವುದು ಹಾಸನದಲ್ಲಿ. ನಾವು ನಿನ್ನೆ ನಡೆದಂಥ ಒಂದು ಘಟನೆ ಏನಿದೆ, ಈ ಒಂದು ವಿಚಾರ ಇದರಲ್ಲಿ ನೋಡ್ತಾ ಇದ್ದೀವಿ. ಅಂದ್ರೆ ತಾನು ಇಷ್ಟಪಟ್ಟಂಥ ಹುಡುಗನೊಂದಿಗೆ ಯಾವುದೇ ಕಾರಣಕ್ಕೂ ನಾನು ಆತನನ್ನ ಬಿಟ್ಕೊಳ್ಳೋದಿಲ್ಲ, ಆತನೊಂದಿಗೆ ಮದುವೆ ಆಗ್ತೇನೆ ಅಂತ ದಿಟ್ಟ ನಿರ್ಧಾರ ತಗೊಂಡು ಕೊನೆಗೂ ವೇದಿಕೆ ಮೇಲೆ, ಅಂದ್ರೆ ಮುಹೂರ್ತ ನಡೆಯುವಂತ ಸಂದರ್ಭದಲ್ಲಿ ಪೋಷಕರೊಂದಿಗೆ ಹೇಳ್ಕೊಳ್ತಾರೆ. ನಿಜಕ್ಕೂ ಒಂದು ಕಡೆ ಈಕೆಯ ದಿಟ್ಟ ನಿರ್ಧಾರವನ್ನ, ಈಕೆಯ ಧೈರ್ಯವನ್ನ ನಾವು ಮೆಚ್ಚಲೇಬೇಕಾದಂತ ಮೆಚ್ಚಲೇಬೇಕಾಗತ್ತೆ. ಒಂದು ಕಡೆ ಈಕೆ ಮಾಡಿದ್ದು ಸರಿ ಅಂತ ಕೆಲವರು ಹೇಳ್ತಾ ಇದ್ರೆ, ಇನ್ನು ಕೆಲವರು ಈಕೆ ಮಾಡಿರ್ತಕ್ಕಂಥದ್ದು ತಪ್ಪು ಅಂತ ಹೇಳ್ತಾ ಇದ್ದಾರೆ. ಹಿಂದೆ ಅಂತರ್ಜಾತಿ ವಿವಾಹ ಆಗಿರ್ಬೋದು, ಕುವೆಂಪುರವರ ಮಂತ್ರ ಮಾಂಗಲ್ಯ ಸರಳ ವಿವಾಹ ಆಗಿರ್ಬೋದು, ರಿಜಿಸ್ಟರ್ ಮ್ಯಾರೇಜ್ ಅನ್ನೋದು ಸಾಕಷ್ಟು ಕೋಲಾಹಲವನ್ನೇ ಸೃಷ್ಟಿ ಮಾಡಿಬಿಟ್ಟಿತ್ತು, ಸಾಕಷ್ಟು ಕೋಲಾಹಲವನ್ನೇ ಸೃಷ್ಟಿ ಮಾಡಿಬಿಟ್ಟಿತ್ತು.